ನಮಸ್ಕಾರ, ನಾನು Advocate AB Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ AIBE ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ APP ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು ದಿವಾನಿ ಪ್ರಕ್ರಿಯಾ ಸಂಹಿತೆಯಲ್ಲಿ ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕೇಳ್ತಾರೆ ಅನ್ನೋದನ್ನ ಈಗ ಭಾಗ 16ರಲ್ಲಿ ನೋಡೋಣ. ಭಾಗ 16ರಲ್ಲಿ ಒಟ್ಟು 76ರಿಂದ 80ರವರೆಗೆ ಕ್ವಶನ್ಸ್ ಇರ್ತಾವ. ಒಟ್ಟು 5 ಕ್ವಶನ್ಸ್ ಅನ್ನ ನಾವೀಗ ನೋಡೋಣ. ಹಾಗಾದ್ರೆ 76ನೇ ಕ್ವಶನ್ ಏನ್ ಹೇಳ್ತದ ಅಂತಂದ್ರೆ, ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಗೆ ಸಂಬಂಧಿಸಿದ ಪ್ರಾರಂಭಿಕ ವಿವಾದಾಂಶದ ಮೇಲೆ ಮೊದಲು ನ್ಯಾಯಾಲಯವು ತೀರ್ಮಾನ ಮಾಡಬಹುದೇ ಅಂತ ಹೇಳಿ ಪ್ರಶ್ನೆ ಇದೆ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ತಪ್ಪು, ಬಿ ಸರಿ, ಸಿ ಬರುವುದಿಲ್ಲ, ಡಿ ಮಾಡಬಹುದು. ಇದಕ್ಕೆ ಸರಿಯಾದ ಉತ್ತರ ಬಿ ಸರಿ. ಅದೇ ರೀತಿಯಾಗಿ 77ನೇ ಕ್ವಶನ್ ಅನ್ನು ನೋಡೋಣ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕ್ರಮಾದೇಶ 14 ನಿಯಮ 3 ಏನು ಹೇಳುತ್ತದೆ? ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಪಕ್ಷಗಾರರು ಅಥವಾ ಅವರ ಪರವಾಗಿ ಹಾಜರಿರುವ ಯಾರೇ ವ್ಯಕ್ತಿಗಳು ಪ್ರಮಾಣ ಮಾಡಿ ಕೊಟ್ಟ ಅಥವಾ ಅಂತ ಪಕ್ಷಕಾರರ ಪ್ಲೀಡರ್ಗಳು ಕೊಟ್ಟ ಹೇಳಿಕೆಗಳು. ಅದೇ ರೀತಿಯಾಗಿ ಬಿ ನೋಡೋಣ. ವಾದ ಪ್ರತಿವಾದ ಪತ್ರಗಳಲ್ಲಿನ ಅಥವಾ ದಾವೆಯಲ್ಲಿ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರವಾಗಿ ಕೊಟ್ಟ ಹೇಳಿಕೆಗಳು. ಅದೇ ರೀತಿಯಾಗಿ ಸಿ ನೋಡೋಣ. ಉಭಯ ಪಕ್ಷಗಾರರಲ್ಲಿ ಯಾರಾದರೂ ಹಾಜರುಪಡಿಸಿದ ದಸ್ತಾವೇಜುಗಳಲ್ಲಿನ ಒಳಾಂಶಗಳು. ಅದೇ ರೀತಿಯಾಗಿ ಡಿ ಮೇಲ್ನವು ಎಲ್ಲವು. ಇದಕ್ಕೆ ಸರಿಯಾದ ಉತ್ತರ ಮೇಲ್ನವು ಎಲ್ಲವು. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕ್ರಮಾದೇಶ 14 ನಿಯಮ 3 ಏನ್ ಹೇಳ್ತದ ಅಂತಂದ್ರೆ ಎ ಬಿ ಸಿ ಇವು ಮೂರನ್ನ ಒಳಗೊಂಡಿರ್ತದ. ಅಂದ್ರೆ ಪ್ರಮಾಣ ಮಾಡಿಕೊಟ್ಟ ಹೇಳಿಕೆ ಆಗಿರ್ತದ, ಪಕ್ಷಗಾರರ ಮೂಲಕ ಪ್ಲೀಡರ್ಸ್ ಏನ್ ಕೊಟ್ಟ ಹೇಳಿಕೆ ಇರ್ತದಲ್ಲ ಅದು ಕೂಡ ಹೇಳಿಕೆ ಆಗ್ತದ. ಅದೇ ರೀತಿಯಾಗಿ ವಾದ ಪ್ರತಿವಾದಗಳಿಗೆ ಸಂಬಂಧಿಸಿದಂತೆ ಕೊಟ್ಟ ಉತ್ತರ ಕೂಡ ಆಗಿರ್ತದ. ಅದೇ ರೀತಿಯಾಗಿ ಪಕ್ಷಗಾರರಲ್ಲಿ ಯಾರಾದರೂ ಹಾಜರುಪಡಿಸಿದ ದಸ್ತಾವೇಜಿನ ಒಳಾಂಶ ಕೂಡ CPC ಕ್ರಮಾದೇಶ 14 ನಿಯಮ 3 ಒಳಗೊಂಡಿರ್ತದ ಅಂತೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ 78ನೇ ಕ್ವಶನ್ ಅನ್ನು ನೋಡೋಣ. ಸಂಗತಿಯ ಅಥವಾ ಕಾನೂನಿನ ಪ್ರಶ್ನೆಗಳನ್ನ ಒಪ್ಪಿಗೆಯ ಮೂಲಕ ವಿವಾದಾಂಶಗಳ ರೂಪದಲ್ಲಿ ಹೇಳಬಹುದು. ಸಂಗತಿಯ ಅಥವಾ ಕಾನೂನಿನ ಪ್ರಶ್ನೆಗಳನ್ನ ಒಪ್ಪಿಗೆಯ ಮೂಲಕ ವಿವಾದಾಂಶ ರೂಪದಲ್ಲಿ ಹೇಳಬಹುದು ಅಂತೇಳಿ ಈ ಪ್ರಶ್ನೆಗೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಹೌದು, ಬಿ ಇಲ್ಲ, ಸಿ ಅವಕಾಶವಿಲ್ಲ, ಡಿ ಮೇಲ್ನವುಗಳಲ್ಲಿ ಒಂದು. ಇದಕ್ಕೆ ಸರಿಯಾದ ಉತ್ತರ ಎ ಹೌದು. ಅದೇ ರೀತಿಯಾಗಿ 79ನೇ ಕ್ವಶನ್ ಅನ್ನು ನೋಡೋಣ. ಒಪ್ಪಂದವನ್ನ ಸದ್ಭಾವನೆಯಿಂದ ಮಾಡಿಕೊಳ್ಳಲಾಗಿದೆ, ಅದು ನ್ಯಾಯಾಲಯಕ್ಕೆ ಮನದಟ್ಟಾಗಿದೆ, ಕಾರಣ ನ್ಯಾಯಾಲಯ ತೀರ್ಪನ್ನು ಉಚ್ಚರಿಸಿದೆ.
ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಸರಿ, ಎ ತಪ್ಪು, ಬಿ ಸರಿ, ಸಿ ಬರುತ್ತದೆ, ಡಿ ಬರುವುದಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಸರಿ. ನ್ಯಾಯಾಲಯ ತೀರ್ಪನ್ನ ಉಚ್ಚರಿಸಬಹುದು. ಅಂದ್ರೆ ಒಪ್ಪಂದ ಸದ್ಭಾವನೆಯಿಂದ ಕೂಡಿತಂದ್ರೆ, ಸದ್ಭಾವನೆ ಅಂದ್ರೆ ಏನು? ಒಳ್ಳೆಯ ಉದ್ದೇಶದಿಂದ ಕೂಡಿತಂದ್ರೆ, ಅಂತ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಮನದಟ್ಟಾಗಿದೆ ಅಂತಂದ್ರೆ ಆ ಸಂದರ್ಭದಲ್ಲಿ ನ್ಯಾಯಾಲಯ ತೀರ್ಪನ್ನ ಕೊಡಬಹುದು. ಅದೇ ರೀತಿಯಾಗಿ 80ನೇ ಕ್ವಶನ್ ಅನ್ನ ನೋಡೋಣ. ತಪ್ಪಾಗಿ ರೂಪಿಸಲಾಗಿದೆ ಅಥವಾ ಸೇರಿಸಲಾಗಿದೆ ಎಂದು ತನಗೆ ಕಂಡು ಬಂದ ಯಾವುದೇ ವಿವಾದಾಂಶಗಳನ್ನ ಡಿಕ್ರಿಯನ್ನ ಮಾಡುವ ಮುಂಚೆ ಯಾವುದೇ ಕಲಂದಲ್ಲಿ ನ್ಯಾಯಾಲಯವು ಅಂತಹ ವಿವಾದಾಂಶಗಳನ್ನ ತೆಗೆದು ಹಾಕಬಹುದು. ಇದಕ್ಕೆ ಆಪ್ಷನ್ ಅನ್ನ ನೋಡೋಣ. ಎ ಹೌದು, ಬಿ ಇಲ್ಲ, ಸಿ ಅವಕಾಶವಿದ್ದರೆ ಮಾತ್ರ, ಡಿ ಮೇಲ್ನವುಗಳಲ್ಲಿ ಒಂದು. ಇದಕ್ಕೆ ಸರಿಯಾದ ಉತ್ತರ ಎ ಹೌದು. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಆದ ಕಾರಣ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಶೇರ್ ಮಾಡಿ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.